ನಮಸ್ತೆ ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಭಾನುವಾರದ ಎಪಿಸೋಡನ್ನು ಹಾಸ್ಯಮಯವಾಗಿ ನಡೆಸಿಕೊಟ್ಟಿದ್ದು, ಬಿಗ್ ಬಾಸ್ ಮನೆ ಮಂದಿಯ ಕೈಯಲ್ಲಿ ಕೆಲವು ಗೇಮ್ಗಳನ್ನು ಆಡಿಸಿದ್ದಾರೆ. ಮೊದಲಿಗೆ ಗೊಂಬೆಯನ್ನು ಕರೆಸುತ್ತಾರೆ ಸುದೀಪ್. ಗೊಂಬೆ ಜೊತೆ ಧನರಾಜ್, ಉಗ್ರಂ ಮಂಜು, ಶಿಶಿರ್ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಅದೇ ವೇಳೆಗೆ ಗೊಂಬೆಯ ತಲೆ ಬಿದ್ದಿದೆ. ಇದಕ್ಕೆ ಸಖತ್ ತಮಾಷೆ ಮಾಡಿದ್ದಾರೆ ಕಿಚ್ಚ. ಬಿಗ್ ಬಾಸ್ ಮನೆ ಮಂದಿಯ ಕೈಯಲ್ಲಿ ಕೆಲವು ಗೇಮ್ಗಳನ್ನು ಆಡಿಸಿದ್ದಾರೆ. ಹನುಮಂತು ಹಾಗೂ ಮೋಕ್ಷಿತಾ ಗೇಮ್ ಒಂದನ್ನು ಆಡಿದ್ದು, ಅದರಲ್ಲಿ ಹನುಮಂತ ಹೆಲಿಕಾಪ್ಟರ್ ಶಬ್ದ ಬಾಯಿಂದ ಮಾಡಬೇಕು. ಶಬ್ದ ಕೇಳಿಸಿಕೊಂಡು ಮೋಕ್ಷಿತಾ ಅದನ್ನು ಗುರುತಿಸಬೇಕು. ಹನುಮಂತ ಮಾಡಿದ ಹೆಲಿಕಾಪ್ಟರ್ ಶಬ್ದ ಕೇಳಿ ಸುದೀಪ್ ಸರ್ ಮನೆ ಮಂದಿಯೆಲ್ಲ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇನ್ನು ಹನುಮಂತ ಕೂಡ ಸಖತ್ ಮಜವಾಗಿ ಹಾಡಿದ್ದಾರೆ. ಟಿವಿಯಲ್ಲಿ ಬರುವ ಚಿತ್ರವನ್ನು ನೋಡಿ ಇವರು ಸೌಂಡ್ ಮಾಡಬೇಕು. ಅತ್ಯಂತ ಮುಗ್ಧನಾಗಿರುವ ಕುರಿಗಾಹಿ ಹನುಮಂತ ಗಾಯನದ ಮೂಲಕ ಬಿಗ್ ಬಾಸ್ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದಾರೆ. ಆದರೆ ಈ ವಾರ ಸುದೀಪ್ ಹನುಮಂತನಿಗೆ ಹಾಡಿನ ಬದಲು ವಿಮಾನ ಸೌಂಡ್ ಹೇಗೆ ಮಾಡುತ್ತದೆ ಎಂದು ಆಕ್ಷನ್ ಮೂಲಕ ತೋರಿಸಲು ಕೇಳಿದ್ದಾರೆ. ಬಿಗ್ ಬಾಸ್ ಪರದೆಯ ಮೇಲೆ ಒಂದು ಚಿತ್ರವನ್ನು ತೋರಿಸುತ್ತಾರೆ. ಆ ಚಿತ್ರ ಹೆಲಿಕಾಪ್ಟರ್ ಆಗಿರುತ್ತದೆ. ಸೌಂಡ್ ಮಾಡುವ ಮೂಲಕ ಹನುಮಂತ ಮೋಕ್ಷಿತಾ ಅವರಿಗೆ ಹೇಳಬೇಕು. ಮೋಕ್ಷಿತಾ ಇದನ್ನು ಕಂಡು ಹಿಡಿಯಬೇಕು. ಹನುಮಂತ ಮಾಡಿದ ಆಕ್ಷನ್ಗಳಿಗೆ ಬಿಗ್ ಬಾಸ್ ಮನೆ ಮಂದಿಯೆಲ್ಲ ಸಿಕ್ಕಾಪಟ್ಟೆ ನಗಾಡಿದ್ದಾರೆ. ಅಲ್ಲದೆ ಕಿಚ್ಚ ಸುದೀಪ್ ಕೂಡ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕಿದ್ದಾರೆ. ಈ ಟಾಸ್ಕ್ ವೇಳೆ ಶಿಶಿರ್ ಹಾಗೂ ಚೈತ್ರಾ ಸೋತಿದ್ದಾರೆ. ಮೊದಲಿಗೆ ಗೌತಮಿ ಹಾಗೂ ಮಂಜು ವಿನ್ ಆದರು. ಬಳಿಕ ಐಶ್ವರ್ಯ ಹಾಗೂ ಧನರಾಜ್ ಬಂದರು. ಬಿಗ್ ಬಾಸ್ ಇವತ್ತು ಹೀರೋ ಆಗಿ ಮಿಂಚಿದರು. ಫಸ್ಟ್ ನೈಟ್ ಬೆಡ್ ರೂಮ್ ಫೋಟೋವನ್ನು ಶೇರ್ ಮಾಡಿದ್ದರು ಬಿಗ್ ಬಾಸ್. ಯಾರಿಗೂ ಸೌಂಡ್ ಮೂಲಕ ಉತ್ತರಿಸಲು ಆಗಲಿಲ್ಲ. ಬಳಿಕ ಹನುಮಂತ ಮಾಡಿ ತೋರಿಸಿ ವಿನ್ ಆದರು. ಈ ಮೂಲಕ ಈ ವಾರ ಲಕ್ಸುರಿ ಬಜೆಟ್ ಸ್ಪರ್ಧಿಗಳಿಗೆ ಸಿಕ್ಕಿದೆ. ಸುದೀಪ್ ಕೂಡ ಹನುಮಂತ ಪ್ರಯತ್ನಕ್ಕೆ ಹೊಗಳಿದ್ದಾರೆ. ಜತೆಗೆ ಇವತ್ತಿನ ಹೀರೋ ಎಂದು ಹೊಗಳಿದ್ದಾರೆ.